ನಾವು ನಾಲ್ಕನೇ ಆಕ್ಟಿಂಗ್ ಮಾಡಂದ್ರೆ ಒಂದ್ ರೂಪಾಯ್ದು ಮಾಡ್ತಾನೆ ನೀವು.
ಯಾವ್ಲೇವ
ಹಾದಂಗೆ ಮಾಡ್ಲಿ ನಿಮ್ಮ ಮೂರು ಹಾಯ್ ಬಿಡ್ರಿ.
ನನ್ನಂತ ಪತಿವ್ರತೆಗೆ ಹಾದಿ ಅಲ್ಲಿ
ಯಾ ಪತ್ರ ತೋಗಿಲೆ ಹಂಗ
ಇನ್ನು ನಿನ್ನ ಶೀಲಕ್ಕೆ ಗ್ಯಾರಂಟಿ ಇಲ್ಲ.
ಎಂದೋ ಹಾಳಾಗಿ ಹೋಗೈತೆ ಹೋಗೋದು.
ನನ್ನ ಮುಟ್ಟಿ ಉಳಿದವ ಯಾವ ಯಾವಲೇವ? ಈ ನನ್ನ ರಾಜಾಹುಲಿನ ಮುಟ್ಟಿದೆ ಮಗನ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಸಭಾಷ್. ಹೌದಾ ಹುಲಿ?
ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಲ್ಲೂ ಹುಟ್ಟಿಲ್ಲ.
ಹೌದಾ ಹೌದಾ?
ಆ ರೋಷದ ಹುಲಿ ನಾನು, ಆ ವೇಗದ ವಶ ನಾನು, ಈ ಕಡಪಟ್ಟಿ ಹುಲಿ ನಾನು. ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ಮೂರು ನಿಮಿಷ.
ನಿಮ್ಮ ಮೌನ ಹಿಂದೆ ಹಸಿ ಆಗೈತೆ, ಮೊದಲು ತೊಳ್ಕೊಂಬರಾಗ. ಅವ್ನು ಹೆಂಗದ ನೋಡ, ಅವ್ನು ನೀರಾಗ ನಿದ್ದೆಗುಳಗ ಗಡಸರ್ ರೇಪ್ ಮಾಡಾರ್ಗತ್ತೆ.
ಎಂದು ನೀ ಕಾಲೇಜಿಗೆ ಕಾಲಿಟ್ಟೆ, ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ.
ನಾ ಅವತ್ತು ಊರಾಗಿರ್ಲಿಲ್ಲ, ಊರ್ ಬಿಟ್ಟೆ. ಯಾವ ನಿಂದೇನೋ ತುಂಬೆ ಬಂದಂಗೆ ಕಾಣ್ತದ ಬಾಲೆ.
ಯಾವ ಯಾಕ ಸಿಗವ್ವ ತಂಗಿ ಕಾಕ ಮಾಮ ಹೂ.
ಇವ ಯಾವ ಲೇ ಲೇ ಎದೆ ಕೊಟ್ಟು ನಿಂದಿರ್ಬೇಕು ಬಡ್ಯಾಕತ್ರ. ಯಾಕ ತಂಗಿ ಚಿಗವ್ವ ಎಲ್ಲರೂ ಹಾಚ್ ಹೊಚ್ಕೊಂಡ್ ಮಕ್ಕೊಂದಾರ ಅವ್ರು.
ನೀ ಬಡದ್ರ ಅವ್ರ ನಾಲ್ಕು ಮಂದಿ ಬಿಡ್ಸಕ್ ಬರ್ತಾರಲೇ.
ಅದಕ್ಕೆ ಕರ್ದೇನ ಅವ್ರನ್ನ.
ಬಾಲೆ, ನಿಮ್ಮ ಅಪ್ಪಗ ನೀ ಹುಟ್ಟಿ ನಾನು ಮುಟ್ಟಬಾರ್ದು ನೀನು.
ಮತ್ತೆ ಹಂಗಾರ ಮುಟ್ಟಂಗೆ ಇಲ್ಲ ತಗೋಣ.
ಬೇಡ, ಈ ಭಯ ಇರಲಿ, ಕಾಲ್ ಬೀಳು.
ಯಾವಾಗಲೇ
ನಿಮ್ಮ ಅಪ್ಪ ಹುಟ್ಟಿಲ್ವ ನೀ? ಹ್ಮ್.
ಆತ್ ನೋಡಪ್ಪ, ಬಿದ್ನಿಲ್ಪ, ಸಮಾಧಾನ ಆತಿಲ್ಲ ಸರ್.
ಈಗ ಎಲ್ಲೇ ಯಾಕೆ ಆದಲೆ
ನಿನ್ ಎಲ್ ಎಲ್ಲೋ ನೋಡಿ ನೀವು ನಿನ್ನ
ನನ್ನ ಹುಚ್ಚ ಮಾನಿದ್ರ ನೋಡಿ ಬಾಹುಬಲಿ ಸಿನಿಮಾದಾಗ.
ಎದ್ರಾಗ ಯಪ್ಪ, ಅದ್ರಾಗ ಅದೇ ಅನ್ನಿ.
ಏಯ್, ನಮ್ಮ ಮಮ್ಮಿ ಮತ್ ನೀರಾಗ ಮುಳುಗಿ ಎತ್ಕೊಂಡು ಹೋಗ್ಕೊಳ್ಳಲ್ಲ ನಾವ.
ಅವ್ವ ಪಾಪ ನೀನಾನ ಮೀಸಿ ದಾಡಿ ಇನ್ನೂ ಬಂದೇ ಇಲ್ಲ ನೋಡಿ ನೀನು.
ಹ್ಮ್ ನಾನು ಅವಾಗ ಯಾವ ಅವ ಅಂತಿದ್ದಿಲ್ಲ, ಮಾಮ ಮಾಮ ಅಂತಿದ್ದೆ.
ಯಾಕ
ಕಟ್ಟಪ್ಪಿದ್ದಿಲ್ಲಲ್ಲ ಅವಾಗ.
ಭಾರಿ ಅಲ್ಲಿ ನೋಡಿಲ್ಲ ನಾನು ನಿನ್ನ, ಅವಾಗ ಕೂನ್ ಹಚ್ತಿಲ್ಲ ನೀ. ಎಲ್ಲೋ ನೋಡಿನಿ, ಗುರುತು ಸಿಗೋಲ್ ನೀನು.
ಬೆಂಗಳೂರ ನೋಡಿರ್ಬೇಕು.
ಬೆಂಗಳೂರಿನಾಗ ನೋಡ್ಲೆ, ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ದಿಲ್ಲ.
ಕರೆಕ್ಟ್,
ಇಲ್ಲ,
ಹೌದು. ತೂತ್ ಬದ ಅಂಡರ್ವೇರ್ ತೊಗೊಂಬಂದು ತ್ಯಾಪಿ ಹೆಚ್ಚಿ ಇಸ್ತ್ರಿ ಮಾಡಿ ಒಣಗಿ ಸ್ನಾನ ಮಾಡ್ತಿದ್ನಿ ಅವನ್ನ.
ಹಂಗಾದ್ರೆ ನಿನ್ನ ಕಡ್ಪಟ್ಟಿ ಜಾತ್ರೆಗಾರ ಬರ್ಬೇಕಿಲ್ಲ?
ಯಾಕ
ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿದ್ರು, ರಾಶಿ ರಾಶಿನ ಬಿದ್ದಿದ್ದು ತೊಗೊಂಡು ಹೋಗಿ ಮಾರ್ಕೋಬೇಕಿಲ್ಲ?
ಯಾಕ ನಾನೇನ್ ತಿಳಿದಿರಿ ಅವಾಗಲ್ಲ? ಅಮ್ಮ ಎಲ್ಲಿ ನೋಡಿ ಹೇಳು?
ಎಲ್ಲಿ ನೋಡಿ ನಿನ್ನ?
ಜಮಖಂಡಿ ಬಸ್ ಸ್ಟ್ಯಾಂಡ್ನ್ಯಾಗ.
ಆ ಪಾಯ್ಕಾನಿಗೆ ನೀರು ಹಾಕುವಾಗ
ಹ್ಞೂ, ನಾನು ಪಾಯ್ಕೆ ನೀರು ಹಾಕಾಕತ್ತಿದ್ದೆ, ನೀ ಪುಗ್ಸಟ್ಟೆ ಕುಂತ ಎದ್ದು ಹೊಂಟಿದ್ದಿ, ಕಾಲು ಕಾಲು ಬರ್ಲಿ ಬಡ್ದು ರೊಕ್ಕ ಇಸ್ಕೊಂಡೆಲ್ಲ ನಾವ.
ನೀನ ಅಂದಲ್ಲ ಮತ್ತ. ಮತ್ತೇನು ರೊಕ್ಕ ಇರ್ಲಾರ ಕೆದ್ದು ಹೊಂಟಿದ್ದೆ ಅಲ್ಲಿ, ನನ್ನ ಆಸ್ತಿನ ಬಿಟ್ಟು ಹೊಂಟಿದ್ನಿಲ್ಲ, ನಾ ಏನು ತಗೊಂಡ ಹೊಂಟಿದ್ ನಾನು.
ನಾವು ಯಾರು ಹಂಗನ್ಯಾಗ ಋಣದಾಗ ಇರಂಗಿಲ್ಲ. ಹೊಳ್ಳೆಲ್ಲ ಪ್ಯಾಕ್ ಮಾಡಿ ನಿಮ್ಮ ಮನೆಗೆ ಕೊರಿಯರ್ ಸರ್ವಿಸ್ ಕಳಿಸಿದ್ನಿ ಅದನ್ನ.
ನೀ ಕಳಿಸಿದ್ದನ ಅದು?
ನಾನ
ಮತ್ತು ನಮ್ಮವ್ ಯಾರ ನಿಮ್ಮ ದೋಸ್ತಪ್ಪ ಉಪ್ಪಿಟ್ಟು ಕೊಟ್ಟು ಕಳ್ಸ್ಯಾನತ್ ನನಗ ತಿನ್ನಿಸಿದಳಲ್ಲೇ. ನಾ ಅದನ್ನ ಉಪ್ಪಿಟ್ಟಿನಾಗ ಮೆಣಸಿನ್ಕಾಯಿನೂ ಇದ್ದಿದ್ದಿಲ್ಲ, ಉಳ್ಳಾಗಡ್ಡಿನೂ ಇದ್ದಿದ್ದಿಲ್ಲ.
ಸಣ್ಣ ಕಡ್ದು ಎಲ್ಲ ಜೀರ್ಣ ಆಗೈತೆ ಅದು.
ಓ ನಾವು ನಮ್ಮವ್ ಏನು ಮರ ಕಣ್ಣು ಕಾಣಂಗಿಲ್ಲ, ಮೊದ್ಲು ಇಂಥದ್ದು ಮಾಡ್ಕೊತ ಅಡ್ಡಾಡ್ತಾ. ಹೋಲ್ ಬಿಡಪ್ಪ.
ಆಕಿ ಶಾಂತನ ಹೊಡಿಬೇಕು ಮೊದ್ಲು ನಾನು.
ನಿನ್ನ ಹ್ಞೂ ನಿಮ್ಮವನು ಶಾಂತನದಳ ಅಕ್ನ ಹುಡುನ್ ಬಿಡು.
ಹಾಂ,
ಇಲ್ಲೆಲ್ಲಿ ಆ ಮೇಜರ್ ಸೂರ್ಯ ಅವ್ರ ಮನೆಗೆ ಬಂದಂಗೆ ನೋಡಿ ನಾನು
ಸ್ವಾಗತ ಕಾರ್ಯಕ್ರಮಕ್ಕೆ ಬಂದಿಲ್ಲ ನಾವು.
ಅದಕ್ಕೆ ಬಂದಿದ್ದೆ. ಹೋಲ್ ಬಿಡು, ಇಲ್ಲೇ ನಾಯ್ಕೊಂಡ್ ತಿನ್ನಕ್ಕೆ ಅಡ್ಡಾಡಕತ್ತಿ.
ನಿನ್ನ ಬಾಯಾಗ ಒಂದು ಚಲೋ ಮಾತು ಬರಂಗಿಲ್ಲ.
ಚಲೋ ಮಾತು ಮಾತಾಡ್ತಿದ್ರು, ಇಲ್ಯಾಕೆ ನಾನು ಕರೆಸ್ತಿದ್ರು ಅವ್ರು?
ಏನ್ಲೇ ಅಂಡರ್ವೇರ್ ಮಾರಮ್ಮ, ಪಾಯ್ಕಾನೆ ನೀರು ಹಾಕಮ್ಮ, ಕಸ ಬಳ್ಯಾವ.
ನೀನ್ ನೀನ್ ನೋಡಿದ್ರೆ ನನಗೆ ಅಲ್ಲಿ ಎಲ್ಲರಿಗೆ ಹಂಗ ಅನ್ನಿಸ್ತೀನಿ.
ದೊಡ್ಡ ಸಮಸ್ಯೆ ಗುರಿಯಾಗಿನ ನಾನು.
ಏನು ಸಮಸ್ಯೆ?
ಯಾವ ಬಾಯಿಂದ ಹೇಳಿ ನಾನು?
ಇರು ಬಾಯಿಂದ ಹೇಳಿ. ಇನ್ನೊಂದು ಯಾರ ಬಾಡಿಗೆ ಕೊಡುವಂಗದಾರ ಈಗ?
ಇಲ್ಲಿ ಯಾವ್ದಾರ ಒಂದು ಹಕ್ಕಿ ಓಡಾಡಕತ್ತೈತನ?
ಈ ಹೊತ್ತಿನ ಕನಕ ಪುಡಿ ಬಿಟ್ರೆ ಏನೂ ಅಡ್ಡಾಡೋದಿಲ್ಲ ಇಲ್ಲಿ.
ಅದಲ್ಲಗಲೇ ಹಕ್ಕಿ ಅಂದ್ರೆ ಹುಡುಗಿ, ಲಡ್ಕಿ, ಗರ್ಲ್.
ಮತ್ತ ಓ ಹುಡುಗ್ಯಾ, ಆಕೆ ಕೈಯ ಕಾಲ ಹಿಂಗದಾವ ಹಿಂಗ ಅಡ್ಡಾಡ್ತಾಳ.
ಹ್ಮ್
ನಿನಗ ಆಕೆಗೆ ಒಳ್ಳೆ ಜೋಡಿ. ನಾಳೆ ಕಡ್ಪಟ್ಟಿ ಜಾತ್ರೆ ಮುಗಿತೆ ಅಂದ್ರೆ ಬುಂದೆ ಅನ್ನ ಸರ ಉಳಿದಿರ್ತೈತೆ, ಅದ್ರಾಗ ನಿನ್ನ ಮದುವೆ ಮಾಡ್ತನಪ್ಪಾಜಿ.
ಮುಂಜಾನೆ ಆರು ಗಂಟೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಭಾಳ ಚಂದ ಮಾಡ್ತಿದ್ವಿ. ಹೇ ನಿನ್ನ ಅವನು ಹಂಗಿಲ್ಲ, ಭಾಳ ಚಂದದಳ ಆಕಿ.
ಅಷ್ಟು ಚಂದ ಅದಾಳ
ಏ ಆಕೆ ಸೌಂದರ್ಯ ವರ್ಣನೆ ಮಾಡಕ್ಕೊಂದು ಬಾಯಿ ಸಲಂಗಿಲ್ಲ. ಕರ್ಗದಳ, ಬೆಳ್ಳಗದಳ, ಗಿಡ್ಡಕದಳ, ಉದ್ದಕದಳ, ಕೆಳ್ಳಗದಳ, ದಪ್ಪಗದಳ.
ಅಪ್ಪಾಜಿ.
ಹ್ಮ್ ಹ್ಮ್
ಒಂದ್ ತಿಳಿವಲ್ ನನಗ, ಅವ್ರವ್ ಆಕೆ ನಾನು ಹಡ್ದಾಳು, ಕಂಪೌಂಡ್ ಕೈ ಕೊಟ್ಟು ಜಿಗಿಸ್ಯಾಳ. ಅಲ್ಲಿ ಕರ್ಗದಳತಿ, ಬೆಳಗದಳತಿ, ಗಿಡ್ಡ ಕದಳತಿ, ಎತ್ತರದಳತಿ, ಒಂದಕ್ಕೊಂದು ಸಂಬಂಧನೇ ಇಲ್ಲ, ಸೂತ್ರನೂ ಇಲ್ಲಲ್ಲ.
ಅಷ್ಟು ಸುಂದರ ಇದಳ್ಳಿ ಆಕಿ.
ಹೋಗ್ಲಿ ಬಿಡು ಮರಯ, ಆಕಿದ್ದ ನಿನಗೇನ್ರ ಆಗ್ಬೇಕಾಗೈತಿ?
ನನ್ನ ಮದುವೆಕ್ಕಿ ನಿಂದಳ ಆಕಿ.
ಆಗಿಬಿಡ್ಲಿ, ಮೊದ್ಲ ಹುಡುಗಿಯರು ಸಿಗೋಲ್ರು.
ಆದ್ರ ಆಗಬಹುದು ಆಕಿ ಸ್ವಾದ್ರಮ ಒಂದೊಂದು ದೊಡ್ಡ ಕಾಟ ಆಗ್ಬಿಟ್ಟತ್ ನನಗೆ.
ಹಾಂ, ಅಂತ ಮಾವುಗಳು ರಗಡ್ ಮಂದಿ ಇರ್ತಾರ, ಕಚ್ಚತ್ ಕಡ್ದು ಬಿಡೋದು, ಮುಂದಕ್ಕೆ ಹೋಗ್ಬಿಡೋದು. ನೀ ಏನು ಅಂಜಾಕ್ ಹೋಗ್ಬೇಡ, ನಿನ್ನ ಹಿಂದೆ ನಾ ಇರ್ತಾನ, ಅಂಜಾಕ್ ಹೋಗ್ಬೇಡ ದೋಸ್ತ. ಅವ್ರ ಮಾವು ಬೇಕಾದ ಎಂಗಲ್ನ್ಯಾಗ ಬರ್ಲಿ, ಅವ್ನ ಮಟೆಸ್ ಮಾಡಿ ನಿನ್ನ ಮದುವೆ ಮಾಡೋ ಜವಾಬ್ದಾರಿ ನಂದು. ಹೋಲ್ ಬಿಡು,
ಅಲ್ಲಿ ಎಲ್ಲರೂ ಹಿಂದೆ ಬಂದ್ರೆ ಮುಂದೆ ಯಾರು ನೋಡಲ್ಲ ನನ್ನ ನೀವು.
ಧೈರ್ಯ ಕೊಡಕ್ ನಾ ಅದನ್ನ ಅಂದೆ, ಅದು ಹೋಲ್ ಬಿಡು.
ಹಂಗೆ ಹೇಳು,
ಅಂದಂಗೆ ಹುಡುಗಿ ಯಾವ ಊರನಕ್ಕಿ ನೋಡಕ್ ಹೆಂಗದಳ?
ಭಾರಿ ಅದಾಳ ಅಂತ ಹೇಳಿದ್ನಲ್ಲ.
ಆ ಯಾವ ಊರನಕ್ಕಿ, ಯಾರ ಮನೆನಕ್ಕಿ?
ಇದ ಊರು ಎಂಟನೇ ವಾರ್ಡು, ಮೂರನೇ ಓಣಿ, ನಾಲ್ಕನೇ ಮನಿ.
ಅವ್ರ ಅಪ್ಪ ಕಣ್ ಕಾಣಂಗಿಲ್ಲ.
ಕಣ್ಣು ಕಾಣಂಗಿಲ್ಲ. ಮಗಳನ್ನ ಬಾಡಿಗೆ ಕೊಡೋದಿದೆ ಅಂತ ಬರ್ದಾನ ನೋಡು.
ಗೊತ್ತಾತು ಗೊತ್ತಾತು, ಭಾಳ ವಿಸ್ತಾರವಾಗಿ ಹೇಳ್ಬೇಡ, ಎದೆ ತಡ್ಕೊಳಂಗಿಲ್ಲ.
ಯಾಕ
ಇದು ಬಸ್ ನಮ್ಮ ಡಿಪೋ ಕಡೆನೂ ಹೊಳ್ಳೈತಿದು.
ಐ
ನನಗೂ ಯಾರೂ ಕಾಂಪಿಟೇಟರ್ ಇಲ್ಲ, ವಿರೋಧ ಆಯ್ಕೆಯಾಗಿ ಆರಿಸಿ ಬರ್ಬೇಕಂತ ಮಾಡಿದ್ದೆ. ನಾ ಕುಕ್ಕರ್ ಚಿತ್ರಕ್ಕೆ ನಿಂತ್ರೆ ಈ ಮಗ ಮಿಕ್ಸರ್ ಚಿತ್ರಕ್ಕೆ ನಿಂತಾನೆ. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರಾದ ತಮಗೆ ಸ್ವಾಗತ ಸುಸ್ವಾಗತ.
ಈಗ ನನ್ನ ನಾಲ್ಕನೇ ವಾರ್ಡ್ ನಿನ್ನೆ ವಾರ್ಡಿಗೆ ಯಾಕಂದ್ರ ಹೋಗ್ಲಿ ನಾನು
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಮಂಗ್ಯಾನ ಮಗ ನೀನಲೇ.
ಅಂದ್ರ
ಅವ್ರ ಸ್ವಾದ್ರ ಮಾವ ಬೇರೆ ಯಾರು ಅಲ್ಲ, ನಾನ. ಬಾ ಕಡಿ ಬಾ ಕಡಿ ಬಾ. ಏ
ತಪ್ಪಾಗೈತ್ರಿ ಮಾಮರ.
ಈ ಭಯ ಇರ್ಲಿ.
ಅಯ್ಯೋ, ನಿನಗೂ ಮದುವೆ ಅಂದಳ.
ಹ್ಮ್
ಕರ್ಮ, ಇಬ್ರು ಹತ್ತೆರಡು ಎಮ್ ಇ ಟಿ ಅಂತ ಮಾಡಿದ್ ನಾನು.
ಅಲ್ಲ, ಎಲ್ಲರೂ ಹತ್ತೆರಡು Jamkhandi via K S R T C bus ಅದು.
ಅಂದ್ರೆ ತಾವೀಗ ಹಿಂದಲ ಬಸ್ನ್ಯಾಗ ನಿಂತಿರಿ,
ಇಲ್ಲ, ಟಿಕೆಟ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದನ್ನ ಇನ್ನ.
ಹೆಂಗ್ ಮಾಡೋದು ಈಗ?
ಏನ್ ಮಾಡಕ್ಕೇನಿಲ್ಲ, ಆಕಿಬ್ಬರಿಗೆ ಜಗಳ ಹಚ್ಚಿ ಹಿಂಗ ಮಾಡುವಂಕ ಅಂತಳಕಿ ಇವತ್ತು ಬರ್ಲಿ ಅಪ್ಪಾಜಿ, ಬರಬ್ಬರಿ ಶಾಸ್ತಿ ಮಾಡೋಣ ಆಕಿದ.
ಆಕಿನ್ನ ಬಿಡೋದ ಬೇಡ,
ಆದ್ರ ಆಕಿ ಸಂಬಂಧ ನಾವಿಬ್ರು ಜಗಳ ಆಡೋದು ಬೇಡ. ಇಟ್ಟು ದಿವ್ಸ ನಿನಗೆ ಯಾರು ಇದ್ದಿದ್ದಿಲ್ಲ, ನನಗೆ ಯಾರು ಇದ್ದಿದ್ದಿಲ್ಲ. ಇನ್ನು ಮೇಲಿದ್ದ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ.
ಬೇಡ,
ಮಗ ಹೋದ್ರ ಮಂಗಲ್ ಬೇಕು ಹೋಗೋಣ ಮತ್ತ
ಅದು ಬೇಡ. ಹೆತ್ತವಳ ಹಾಲು ವಿಷವಾಯಿತೆ.
ಇದಾಗೋಣ. ನಡಿ, ಏನ್ ಮೇಲಿದ್ದ ದೋಸ್ತಿಗೆ ದೋಸ್ತೆ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ. ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹಜೀವಿ.
ಪ್ರೀತಿಗೆ ಪ್ರೀತಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ,
ಹೇ ನಾನು ಸ್ನೇಹಜೀವಿ, ನೀನು ಪ್ರೇಮಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹಜೀವಿ.
ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಹಾಡುಬಾರು
ಹೇ ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್. ದೋಸ್ತ, ಒಂದ್ ಮಾತ್ರ ನೆನಪಿರ್ಲಿ, ಆಕಿ ನನಗಿದ್ರೆ ನನಗಿರ್ತಾಳೆ, ನಿನಗಿದ್ರೆ ನಿನಗಿರ್ತಾಳೆ, ಇರ್ಲಿಲ್ಲ ಅಂದ್ರೆ ನಮ್ಮ ಅಂತಂಬ್ರಿಗೆ ಹೊಯ್ಕೋತ ಹೋಗಿರ್ತಾಳ.
ಏನು? ಹಾ,
ಆಕೆ ಸಂಬಂಧ ನಾವು ಇಬ್ರು ದೋಸ್ತಿ ಕೆಡ್ಸ್ಕೋತ ಬೇಡ.
ಬೇಡ.
ಆಸ್ತಿ ಹೋಗ್ಲಿ, ದೋಸ್ತಿ ಬೇಕನ್ನವನ.
ನನಗ ದೋಸ್ತಿ ಹೋಗ್ಲಿ, ಆಸ್ತಿ ಬೇಕನ್ನವನ.
ಇಂಥಾರಿದ್ದದಕ್ಕೆ ನಿಮ್ಮ ಮೂರು ದೋಸ್ತಿ ಕಿಮ್ಮತ್ತಿಲ್ಲ ಆಗೈತಿ.
ಇಲ್ಲ, ಹಿಂಗ ಮಾಡಿ ಒಬ್ಬ ದೋಸ್ತ ಮೂವತ್ತು ಎಕರೆ ಅಳಗಲ್ಲ ಚಿಟ್ ನಂದು.
ಅವ ಹಂಗದನತ್ ನಾನು ಹಂಗದನ್ನ. ಆದ್ರೆ ಒಂಟ್ ಎಲ್ಲಿ ಬಿಡೋ, ಈಗ ಒಂದು ನಿರ್ಧಾರಕ್ಕೆ ಬರೋನು.
ನೀ ಪೂರಾ ಬೋಳಿಸಿ ಕಳಿಸಿಬಿಡ್ತೀನಿ ಅಂದೇನು? ಹ್ಮ್
ಆಕಿ ಬಂದಾಕಿನ ನನಗೇನಾರ ಹ್ಞೂ ಅಂದಳು, ನೀ ಸುಮ್ಮನೆ ಹೋಯ್ಬಿಡು.
ಹಾ,
ಅಕಸ್ಮಾತ್ ಆಕಿ ಬಂದಾಕಿನ ನಿನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಯ್ಬಿಡು.
ಇದೆಂತ ನ್ಯಾಯ ಇದು? ನಿನಗೂ ಅಂದ್ರೆ ನಾ ಸುಮ್ಮ ಹೋಗ್ಬೇಕು, ನನಗೂ ಅಂದ್ರೆ ನಾ ಸುಮ್ಮ ಹೋಗ್ಬೇಕ?
ಎರಡು ಬರ್ರಿ ನೀನು ಹೊಂಟೇನ?
ಕಾಲು ಮರಲೇ ಬಿಡದೆ ನಿನ್ನ.
ಯಾರೊಬ್ರು ಹೋಗುನ್ ತೋರ ಮರ.
ಇಬ್ಬರಿಗೂ ಹೂ ಅನ್ನಿಸ್ತೀನಿ ಸುಮ್ಮರು.
ಹ್ಞೂ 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 ಇಬ್ರಿಗೆ ಹ್ಞೂ ಅನ್ಸಿದ್ರ ಮತ್ ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ.
ದೋಸ್ತಿ ದೋಸ್ತಿ ಏನೇ ಬರಲಿ
ಬಂದ್ರು ಬಂದ್ರು ಬಂದ್ರು.
ಬರ್ಲಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳಯನ ಚಂದನ ರಥವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರ ತಳವರ ಮನೆಯ ಬಾಗಿಲ.
ಪಾನ ಹೆಣ್ಣಾಕಿ
ಸುಮ್ರೆ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹುಡುಗಿ ಮೇಲೆ ಕಿಮ್ಮತ್ ಕಳಿತೆ ನನ್ನ
ಅವು ಬಸ್ ಸ್ಟ್ಯಾಂಡ್ ಹಿಂಗ ಮಾಡ್ತಾರ ಅವರು.
ನಂದು ಹಾಕಿದ್ದು ಪರ್ಸ್ನಲ್ ಇದು.
ಪರ್ಸನಲ್.
ಪಪ್ಪಿದೆ ಪಪ್ಪಿದೆ ಪಪ್ಪಿದೆ.